ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಏರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಏರಿಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ. ಯಾರು ತಾನೇ ಕೇಳಿಲ್ಲ ಅಲ್ವಾ ಈ ಸಾಂಗನ್ನು? ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಆ್ಯಕ್ಚುಲಿ ಕುಮಟಾಕ್ಕೆ ಹೋಗಿದ್ವಿ. ಕುಮಟಾದಲ್ಲಿ ನಮಗೊಂದು ಕಡೆ ಕೆಲಸ ಇತ್ತು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ಕುಮಟಾದಿಂದ ಸ್ವಲ್ಪ ಹತ್ತಿರ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ನಾವು ಇವತ್ತು jog falls ಕಡೆಗೆ ಕೂಡ ಹೋಗ್ತಾ ಇದ್ದೀವಿ. jog falls ಅಂದರೆ ನಮ್ಮ ಕರ್ನಾಟಕದಲ್ಲಿ ಒಂದು ಅದ್ಭುತವಾಗಿರುವಂತಹ ಸ್ಥಳ ಅಂತ ಹೇಳ್ಬೋದು. ನಮ್ಮ ಹೆಮ್ಮೆ ಅಂತ ಕೂಡ ಹೇಳ್ಬೋದು. ಈಗ ನೋಡಿ, ಜೋಗ್ ಫಾಲ್ಸ್ಗೆ ನಾವು ಹೋಗ್ತಾ ಇದ್ದೀವಿ. ಜೋಗ್ ಫಾಲ್ಸಿನ ಒಂದು ಸ್ವಲ್ಪ ಮಟ್ಟಿಗಿನ ನನ್ನ ತಿಳುವಳಿಕೆಯನ್ನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಹಾಗೆ ಅಲ್ಲಿಂದ ನಾವು ಪುನಃ ಎಲ್ಲೆಲ್ಲೆಲ್ಲ ಹೋದ್ವಿ ಹೇಳೋದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತಾ ಹೋಗ್ಬೋದು.
ಈಗ ನೋಡಿ, ನಾವು ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಅಂತ ಹೋಗ್ತಾ ಇದೀವಿ. jog falls ಬಂದಿದೆ. ಫುಲ್ ಇಲ್ಲಿಂದ ನೋಡಿ ಕಾರ್ ಪಾರ್ಕಿಂಗ್ಗೆ ಮೇಲ್ಗಡೆವರೆಗೆ ಜಾಗ ಇದೆ. ವೀಕ್ ಡೇಸಲ್ಲಿ ಬಂದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ, ಉಳಿದಿರೋ ದಿನಗಳಲ್ಲಿ ಜಾಸ್ತಿ ರಶ್ ಇರುತ್ತೆ, ಅಂದರೆ ಸಾಟರ್ಡೆ ಮತ್ತು ಸಂಡೇ. ಈಗ ನೋಡಿ, ನಾವು ಟಿಕೆಟ್ ತೊಗೊಂಡು ಬರ್ತಾ ಇದ್ದೀವಿ. ದೊಡ್ಡವರಿಗೆ 20 ರೂಪಾಯಿ, ಹಾಗೆ ಮಕ್ಕಳಿಗೆ 10 ರೂಪಾಯಿ. ಸೊ jog falls ನೋಡೋದಕ್ಕೆ ಹೋಗ್ತಾ ಇದ್ದೀವಿ ಈಗ.
ಜೋಗ ಜಲಪಾತ ಅಂದರೆ ಸುಮಾರಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಫ್ರೆಂಡ್ಸ್. ಇದು ಶರಾವತಿ ನದಿ ಕಲ್ಬಂಡೆಗಳ ಮೇಲೆ ಸುಮಾರು 830 ಅಡಿಗಳ ಮೇಲಿಂದ ಆಳಕ್ಕೆ ಇದು ಧುಮುಕಿ ಮಾಡಿರುವಂತಹ ಒಂದು ಅದ್ಭುತ ಸೃಷ್ಟಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಜೋಗ ಜಲಪಾತಕ್ಕೆ ಈ ಹೆಸರು ಎಲ್ಲಿಂದ ಬಂತು ಅಂತ ಅನ್ಕೋತೀರಾ? ಹಾಗಿದ್ರೆ ಅಂದರೆ ಪುರಾತನ ಕಾಲದಿಂದ ಹೇಳ್ತಾ ಇರುವಂಥದ್ದು ಏನಂದರೆ, ಜೋಗಿನ ಮಠ ಹೇಳುವಂಥದ್ದು ಇಲ್ಲಿ ಹತ್ತಿರ ಇದೆ. ಸೊ ಅದ್ರ ಹತ್ತಿರ ಇರೋದ್ರಿಂದ ಇದಕ್ಕೆ ಜೋಗ ಜಲಪಾತ ಹೇಳುವಂಥ ಹೆಸರು ಬಂದಿದೆ ಅಂತ ಅಲ್ಲಿ ಸ್ಥಳೀಯರು ಹೇಳ್ತಾ ಇದ್ರು. ಮತ್ತು ಈ ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಇದು ಶಿರ್ಸಿಯಿಂದ ಸುಮಾರು 65 ಕಿಲೋಮೀಟರ್ ಆಗುತ್ತೆ. ಇದನ್ನು ನೋಡಬೇಕು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಅದರಲ್ಲೂ ನೀವು ಮಳೆಗಾಲದಲ್ಲಿ ಇಲ್ಲಿ ಸೌಂದರ್ಯವನ್ನು ಒಂದು ಸಾರಿ ಆದರೂ ನೀವು ಸವಿಲೇಬೇಕು. ರಾಜ್ಕುಮಾರ್ ಅವರೇ ಹೇಳಿದ್ದಾರೆ ಅಲ್ವಾ, ಒಂದು ಸಾರಿ ಆದರೂ ಲೈಫಲ್ಲಿ ನೋಡಿ ಅಂತ.
ಸೊ ಒಂದ್ಸರಿ ನೀವು ಬಂದು ನೋಡುವಂತಹ ಒಂದು ಜಾಗ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಜನರು ಹೇಳೋ ಪ್ರಕಾರ ರಾಜ ಹೇಳುವಂಥ ಹೆಸರು ಆ ಧಾರೆಗೆ ಯಾಕೆ ಬಂತು ಫಸ್ಟ್ ಇರುವಂಥದ್ದಕ್ಕೆ ಅಂತಂದರೆ, ಇಲ್ಲಿ ಒಂದು ಅಂದರೆ ಹಿಂದೆ ಮಲೆನಾಡನ್ನು ಆಳ್ತಾ ಇದ್ದಂಥ ಒಬ್ಬ ರಾಜ ಅಲ್ಲಿ ಆ ಫಾಲ್ಸ್ ಮೇಲೆ ಇರುವಂತಹ ಕಲ್ಬಂಡೆ ಮೇಲೆ ಕೂತ್ಕೊಂಡು ಪ್ರತಿದಿನ ಅಲ್ಲಿ ಅಂದರೆ ಜಲಪಾತದ ಸೌಂದರ್ಯವನ್ನು ಅವರು ಸವಿತಾ ಇದ್ರಂತೆ. ಸೊ ಆ ಕಲ್ಲಿನ ಮೇಲೆ ಅವರು ಕುಳಿತುಕೊಂಡು ನೋಡ್ತಾ ಇದ್ದಿದ್ರಿಂದ ಆ ಧಾರೆಗೆ ಫಸ್ಟ್ ಇರುವಂಥದ್ದು ಹೇಳ್ಕೊಂಡು ಅದಕ್ಕೆ ರಾಜ ಹೇಳ್ಕೊಂಡು ಹೆಸರಿಟ್ರಂತೆ. ಸೊ ನೆಕ್ಸ್ಟು ರಾಣಿ ಹೇಳೋ ಹೆಸರು ಯಾಕೆ ಬಂತು ಅಂತಂದರೆ, ಶರಾವತಿ ನದಿ ಒಂಥರ ಶ್ವೇತವಸ್ತ್ರವನ್ನು ಉಟ್ಕೊಂಡು ಅದು ಒಂಥರ ನವ ವಧುವಿನಂತೆ ಮೇಲ್ಗಡೆಯಿಂದ ಕೆಳಗಿನ ಕಣಿವೆನ ತಾನು ಎಷ್ಟೊತ್ತಿಗೆ ಸೇರ್ತೀನೋ ಹೇಳುವಂತಹ ದೃಷ್ಟಿಯಲ್ಲಿ ಅದು ಕೆಳಗಡೆ ಧುಮುಕುವಂತಹ ಒಂದು ಧಾರೆಯನ್ನು ನೋಡಿಬಿಟ್ಟು ಅದಕ್ಕೆ ರಾಣಿ ಅಂತ ಹೆಸರಿಟ್ಟಿದ್ದಾರಂತೆ. ಮತ್ತು ಇದರಲ್ಲಿ ಇನ್ನೊಂದು ಧಾರೆ ರೋರರ್ ಅಂತ ಇದೆ ಅಲ್ವಾ. ಸೊ ಈ ಜಲಪಾತದ ಏನು ಸೌಂಡ್ ಇದೆ ಅಲ್ವಾ, ತುಂಬ ದೂರದವರೆಗೆ, ಅಂದರೆ ಮಳೆಗಾಲದಲ್ಲಂತೂ ಎಷ್ಟೊಂದು ದೂರದವರೆಗೆ ಆ ಸೌಂಡು ಕೇಳ್ತಿತ್ತಂತೆ, ಅದ್ರ ಬೋರ್ಗರೆ ಅಂತ ಸೌಂಡು. ಸೊ ಅದನ್ನು ನೋಡಿಬಿಟ್ಟು ರೋರರ್ ಅಂತ ಒಂದು ಹೆಸರು ಬಂತು. ಹಾಗೆ ರಾಕೆಟ್ ಅಂದರೆ ಅತ್ಯಂತ ವೇಗವಾಗಿ ಹರಿತಾ ಇದ್ದಂಥ ಆ ಧಾರೆಯನ್ನು ನೋಡಿಬಿಟ್ಟು ಅದಕ್ಕೆ ರಾಕೆಟ್ನಷ್ಟೇ ಸ್ಪೀಡಾಗಿ ಅದು ಬರುತ್ತೆ ಹೇಳುವಂಥ ದೃಷ್ಟಿಯಿಂದ ರಾಕೆಟ್ ಅಂತ ಕೂಡ ಹೆಸರಿಟ್ರಂತೆ. ಸೊ ಇದಿಷ್ಟು ನಾನು ಅಲ್ಲಿಯವರಿಂದ ಕೇಳ್ಕೊಂಡಿರುವಂತಹ ವಿಚಾರ. ಎಕ್ಸಾಕ್ಟ್ ಆಗಿ ಏನು ನಂಗೆ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋದನ್ನು ನಾನು ಇವತ್ತು ನಿಮಗೆ ಹೇಳಿದ್ದೀನಿ. ಮತ್ತು ಮಳೆಗಾಲದಲ್ಲಂತೂ ಈ ಜೋಗ ಜಲಪಾತ ನೋಡೋದಕ್ಕೆ ರಮಣೀಯವಾಗಿರುತ್ತೆ ಅಂತಾನೆ ಹೇಳ್ಬೋದು.
ಫ್ರೆಂಡ್ಸ್, ಜೋಗ್ ಫಾಲ್ಸ್ ಅನ್ನ ನೋಡ್ಕೊಂಡು ಬಂದ್ರಿ ಅಲ್ವಾ? ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಕ್ಚುಲಿ ಜಾಸ್ತಿ ಮಳೆ ಬರ್ತಾ ಇದ್ದಾಗ ನೀವಿಲ್ಲಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ನೀರಿನ ಫ್ಲೋ ಎಲ್ಲ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು ಮತ್ತು ಹಳ್ಳಿ ವೀಡಿಯೋಸ್ಗಳು, ಟ್ರಾವೆಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು, ಓಕೆನಾ?
ಮತ್ತೆ ಈ ಕಡೆಗೆಲ್ಲ ಅಲ್ಲಿ ಇನ್ನೂ ಕೆಲಸಗಳು ನಡೀತಾ ಇವೆ ಅಲ್ವಾ, ಸೊ ಹಾಗಾಗಿ ಇಲ್ಲೆಲ್ಲ ಬಿಡ್ತಾ ಇಲ್ಲ ಒಳಗಡೆ ಹೋಗೋದಕ್ಕೆ. ಈ ಕಡೆಗೆ ಎಕ್ಸಿಟ್.
ಇನ್ನು ನಾವು ಇವತ್ತೆಲ್ಲಿ ಹೋದಾಗ ಅಷ್ಟೊಂದು ಮಳೆ ಎಲ್ಲ ಇರಲಿಲ್ಲ ಅಲ್ವಾ, ಅದಕ್ಕೆ ಜಾಸ್ತಿ ನೀರಿಲ್ಲ. ಜಾಸ್ತಿ ಮಳೆ ಬರ್ತಾ ಇದ್ದಾಗ ನೀವು ಬಂದರೆ ನೋಡೋದಕ್ಕೆ ತುಂಬಾ ಅದ್ಭುತವಾಗಿರುತ್ತೆ. ಮತ್ತು ಅಲ್ಲಿ ಹೋಟೆಲ್ಗಳೆಲ್ಲ ಏನೂ ಇಲ್ಲ, ಅಂದರೆ ಈ ರೀತಿ ನಿಮಗೆ ಸಣ್ಣ ಪುಟ್ಟ ತಿಂಡಿಗಳು ಬೇಕಿದ್ರೆ ಸಿಗ್ತವೆ. ಬೇಲ್ಪುರಿ, ಮಸಾಲೆ ಪುರಿ ಆ ಥರದ್ದು ಒಂದು ಸ್ವಲ್ಪ ಸಿಗ್ತವೆ. ಜೋಳ, ಪೈನಾಪಲ್ಲು ಈ ರೀತಿ ಮಾತ್ರ. ಮತ್ತು ಇನ್ನೊಂದಂದರೆ ಮ್ಯಾಗಿ, ಇದಿಷ್ಟು ಐಟಮ್ಗಳು ಸಿಗ್ತವೆ. ದೊಡ್ಡ ದೊಡ್ಡ ಹೋಟೆಲ್ಗಳು ಆ ಥರ ಎಲ್ಲ ಏನೂ ಇಲ್ಲ. ಸೊ ನೀವು ಹೋಗ್ತೀರಿ ಅಂತಾದರೆ ಏನಾದರೂ ಕಟ್ಕೊಂಡು ಬಂದು ಅಲ್ಲಿ ಎಲ್ಲಾದರೂ ಕೂತ್ಕೊಂಡು ಪರಿಸರದಲ್ಲಿ ಕೂತ್ಕೊಂಡು ಕೂಡ ತಿನ್ಬೋದು. ಇಲ್ಲಾಂದರೆ ಇಲ್ಲಿ ಈ ರೀತಿ ಸಣ್ಣ ಸಣ್ಣ ಐಟಮ್ಗಳನ್ನು ಕೂಡ ತಿನ್ಬೋದು.
ಅಮ್ಮನ ಮಸ್ತ್ ಅಲ್ದ ಸ್ವಲ್ಪ.
ಈಗ ಇಲ್ಲಿ ನೋಡಿ ಶರಾವತಿ ಕೊಳ್ಳ ಅಂತ ಇದೆ, ಅದನ್ನ ನೋಡ್ಕೊಂಡು ಬರೋಣ. ನಾವು ಇದಕ್ಕೆ ಹೋದಾಗ
हा, जास्त पट्टी नका. अच्छा, पण हे ते फोटोत दाखल माकड काय दिसना ते. सांगतो कसं पडलं.
ಒಂದು ಇದಿಲ್ಲ, ಒಂದು ಕೈ ಇಲ್ಲ ಸಾಮಾನು.
ಇಲ್ಲ.
ಹಾಗೆ ನಾವು ಶರಾವತಿ ಕೊಳ್ಳದಿಂದ ಮುಂದೆ ಬರ್ತಾ ಇರುವಾಗ, ಅಂದರೆ ಹೊನ್ನಾವರದ ಕಡೆಗೆ ಆ ಕಡೆ ಬರ್ತಾ ಇರುವಾಗ ಬಂಗಾರ ಕುಸುಮ ಫಾಲ್ಸ್ ಅಂತ ಕಾಣ್ತು. ಸೊ ಹೇಗಿದೆ ಏನು ನೋಡ್ಕೊಂಡು ಹೋಗೋಣ ಹೇಳ್ಕೊಂಡು ನಾವಿಲ್ಲಿ ಬಂದಿದ್ದೀವಿ.
ಅದಕ್ಕಾಗಿ ನಾ ಬೇಡ ಅಂದಿ ಇಲ್ಲಿ ಹೋಗುದು.
ಈಗ ಇಲ್ಲಿ ಒಬ್ಬರಿಗೆ 50 ರೂಪಾಯಿ, ಮಕ್ಕಳಿಗಾದರೆ 20 ರೂಪಾಯಿ. ಸೊ ಟಿಕೆಟನ್ನು ತೊಗೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ.
ಸುಜಯ್ ನೋಡಿರಿ. ಓಯ್, ಆ್ಯಕ್ಚುಲಿ ತುಂಬ ಭಯ ಆಗ್ತಾ ಇದೆ ಫ್ರೆಂಡ್ಸ್. ನಾವು ಬರೋದು ಬಂದ್ಕೊಂಡಿದ್ದೀವಿ, ಟಿಕೆಟ್ ತೊಗೊಂಡು ಫುಲ್ ಮೀಟ್ರ್ ಆಫ್ ಆಗ್ತಾ ಇದೆ. ಯಾಕಂದರೆ ಹಿಂದ್ಗಡೆಗೂ ಯಾರೂ ಕಾಣಿಸ್ತಾ ಇಲ್ಲ, ಮುಂದ್ಗಡೆಗೂ ಯಾರೂ ಇಲ್ಲ. 15 ಮಿನಿಟ್ಸ್ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ದಾರೆ. ಬಟ್ ಇವರಿಗೆ ಎಲ್ಲ ಚಟ ಅಲ್ವಾ, ಹೋಗಬೇಕು ಈ ಥರ ಕಾಡಲ್ಲಿ ಹೇಳ್ಕೊಂಡು. ಸಿಕ್ಕಾಪಟ್ಟೆ ಹೆದರಿಕೆ ಆಗ್ತಾ ಇದೆ. ಯಾವುದಾದ್ರೂ ಪ್ರಾಣಿ ಗಿಣಿ ಬಂದುಬಿಟ್ರೆ ಅಂತ ಭಯ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ನಾವು ಇದು ನಡ್ಕೊಂಡು ಬಂದಿರೋ ದಾರಿ ಫುಲ್ ಕಾನ್ ಒಳಗಡೆ ಇದೆ. ಇದು ಬರೋದು ಬಂದಿದ್ದೀವಿ, ಬಟ್ ನಮಗೆ ಗೊತ್ತಿಲ್ಲ ಅಲ್ವಾ ಏನು ಎಷ್ಟು ದೂರ ಇದೆ. ಸಿಗೋರ್ನೆಲ್ಲ ನಾವು ಕೇಳ್ತಾ ಇದ್ದೀವಿ, ಇನ್ನು ಎಷ್ಟು ದೂರ ಇದೆ ಎಷ್ಟು ದೂರ ಇದೆ ಹೇಳ್ಕೊಂಡು. ಬಟ್ ಕೆಲವೊಂದು ಸರಿ ಏನಾಗುತ್ತೆ ಫ್ರೆಂಡ್ಸ್, ನಾವು ಗೊತ್ತಿಲ್ಲದೆ ಇರುವಂಥ ಜಾಗದಲ್ಲಿ ಹೀಗೆ ಬಂದ್ಕೊಂಡ್ಬಿಟ್ರೆ ತುಂಬ ಭಯ ಆಗುತ್ತೆ. ಅಂತ ವಾಪಸ್ ಹೋಗವಳು ಗೊತ್ತಾಗ್ತಾ ಇಲ್ಲ ನಂಗಂತೂ. ಹಾಂ,
ಹೆಂಗೆ ಹೇಳ್ತೀಯ ಹಂಗೆ.
ಇವ್ರು ಬಂದಿರಲ್ಲ.
ಇಷ್ಟು ದೂರ ಬಂಜ ಇಷ್ಟು ದೂರ ಬಂಜ ಹೇಳಿ ಹೊಕ್ಕಿಯತ್ ಹೋದ್ರೆ ಅಂತ ಆಗ್ತೋಳು.
ಇದೆ
ಬೇಡಪ್ಪ ಪ್ಲೀಸ್ ಅಪ್ಪ ಬಾ. ಏ ಬೇಡ ಬಾ,
ಒಂದು ತಡಿ, ಎಷ್ಟು ದೂರ ಇದ್ದೋಳಾರು ನೋಡ್ತಾ
ಎಂತ ಹೆದರ್ತ್ಯಾ?
ಮುಳ್ಳನಸ್ ಎಂತ ಎಷ್ಟು ದೂರ ಬಂದ
ದೂರ ಇದ್ದು ಅವ ಅಕ್ಕ ಇಷ್ಟೇ ಬಂದಷ್ಟು ದೂರ ಹೋಗ್ಬೇಕು ಅಂದಾನೆ.
ಬೇಡ ಬಾ ಬಾ
ಬೇಡ, ವಾಪಸ್ ಓಪನ ಬಿಡಿ.
ಬಾಪ.
ಟೈಮ್ ಆತು ನಡಿ.
ಶಿ ಅಪ್ಪ ಇಷ್ಟು ಅಪ್ಪ ನೀನು ಮತ್ತೆ ನೀನು ಚಂದ್ರು ವಿಶಾಲು
ಸಿಕ್ಕಾಪಟ್ಟೆ ಚಲೋ ಇದ್ದ ಇದು ಹೆವೆನ್ಲಿ ಇದ್ದು, ಬಟ್ ಇದು ಮಾತ್ರ ಹೋಗಪ್ಪ, ಹೋಗ್ಬಿಡದಂತದು
ಹಾಂ,
ವಿಶ್ವಾಲ ಇದ್ರೆ ನೀ ಮುಂದೆ ಹೋಗ್ತಿದ್ಯಾ?
ಹ್ಮ್
ಅದೇ ಕೆಲಸ ಮಾಡ್ಕೊತಿಪ್ಪನ.
ಹಾ
ಹೋಗ್ಬಿಡನಪ್ಪ.
ಹ್ಮ್ ಹೋಗ್ತಿದ್ದೆ, ಪಕ್ಕ ಹೋಗ್ತಿದ್ದೆ. ಹಂಗೆ ಅಲ್ಲ ಮಗ, ನಿಂಗೆ ಅರ್ಥ ಆಗ್ತಿಲ್ಲ.
ಫ್ರೆಂಡ್ಸ್, ಕೊನೆಗೂ ನಾವು ಫಾಲ್ಸ್ವರೆಗೆ ಹೋಗೇ ಇಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ನಮಗೆ ಭಯ ಆಯಿತು. ಯಾಕಂದರೆ ಕಾನ್ ಒಳಗಡೆ ಹೋಗ್ತಾ ಇದ್ದೀವಿ, ಆ ಕಡೆಗೂ ಯಾರೂ ಕಾಣಿಸ್ತಾ ಇಲ್ಲ, ಈ ಕಡೆಗೂ ಯಾರೂ ಕಾಣಿಸ್ತಾ ಇಲ್ಲ. ಜನ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ರು. ಒಂದೆರಡು ಫ್ಯಾಮಿಲಿ ನಮಗೆ ಸಿಕ್ತು. ಫ್ರೆಂಡ್ಸ್, ನಾವು ಸುಮಾರು ದೂರ ಹೋದ್ವಿ, ಆದರೂ ಫಾಲ್ಸ್ ಸಿಕ್ಕಿಲ್ಲ ನಮಗೆ. ಬಟ್ ನಮಗೆ ಮುಂದೆ ಹೋಗೋದಕ್ಕೆ ಲೇಟ್ ಆಗ್ತಾ ಇತ್ತು, ಅದಕ್ಕೋಸ್ಕರ ಅಷ್ಟು ಹೋಗ್ಬಿಟ್ಟು ನಾವು ಹಾಗೆ ವಾಪಸ್ ಬಂದ್ವಿ. ಯಾಕಂದರೆ ಯಾರನ್ನ ಕೇಳಿದ್ರು ಇನ್ನೂ ಒಂದು 500 ಮೀಟರ್ ಇದೆ, ಇನ್ನೂ 1 ಕಿಲೋಮೀಟ್ರ್ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ಹಾಗೆ ಈಗ ವಾಪಸ್ ಬರ್ತಾ ಇದ್ದೀವಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಖಂಡಿತ ಈ ಫಾಲ್ಸ್ ಹೇಗಿದೆ ಹೇಳೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಅಯ್ಯೋ, ಇದು ನೋಡಿ, ಇದು ನೋಡಿ, ಇದು ಈ ಮರದ್ದಿದ್ನ
ಅಲ್ಲಿ ಹೋಗಿದ್ದಾಗ ಎಂತದು
ಅದೇ ನೀವು ನೋಡಿದ್ಯಾ
ಮುಟ್ಟಾಡ್ದ
ಅದಕ್ಕೆ
ಮರ.
ಮುಟ್ಟದ್ರೆ ತೊಂದ್ರೆ ಗುಡ್ಡದು ತಡಿಯಪ್ಪ.
ಮಳೆ ಬರ್ತಾ ಇದ್ದು, ಬನ್ನಿ ಬೇಗ ಬೇಗ.
ಇಲ್ಲಿ ಯಾರು ಯಾರು ಇಲ್ಲ, ಅಲ್ಲಿ ಜನ ಇದ್ವ ಇಲ್ಲ.
ಮುಂದೆ ಯಾರು ಇಲ್ಲ, ಇದು ದಾರಿ ಇರುದಲ್ಲ.
ದಾರಿ ಇದೆಯಾ?
ಇದೇ ನಂಗೆ ನೆನ್ಪಿದ್ದು, ನಾ ಮರೀತ್ನಿಲ್ಲೇ ಮರೀತಿ, ನಂಗೆ ನೆನ್ಪಿದ್ದು.
ಹೌದಮ್ಮ, ಇದೆ ದಾರಿ ಇದೆ ಅಮ್ಮ.
ಅಲ್ಲಿ ಸ್ವಲ್ಪ ಕೆಳಗೆ ಹೋದ ಕೂಡ ಒಂದ್ ನಮ್ನಿ ಒಣಗಿದ ಹಳ್ಳದ ನಮ್ನಿ ಬತ್ತು ನೆನ್ಪಿಟ್ಕ ಬರ್ದಿದ್ರೆ ನಂಗೆ ಬೈಬೇಡ, ಮತ್ತೆ ನೆನ್ಪಿಟ್ಕ.
ಹಾ ಇದೆ ಇದೆ ದಾರಿ ನೋಡಿ, ಇದೆ ಇದೆಲ್ಲ ಬಂದಿತ್ತು.
ಯಾಕೆ ಗಿಡ ನಡುಕೋಯ್ತೀಯ?
ಫ್ರೆಂಡ್ಸ್, ಇವತ್ತಿನ ಈ jog falls, ಶರಾವತಿ ಕೊಳ್ಳ ಮತ್ತು ಬಂಗಾರ ಕುಸುಮ ಫಾಲ್ಸು ಪೂರ್ತಿ ನೋಡಿಲ್ಲ. ಇದೆಲ್ಲ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನಾನು ಇನ್ನೂ ಒಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.